ಸ್ನೇಹಿತರೆ, ಎಲ್ಲರಿಗೆ ನಮಸ್ಕಾರ. ನಾನು ಈ ದಿನದ ಸ್ಟೀಮ್ ಬಾಯ್ಲರ್ ಟಾಪಿಕ್ನಲ್ಲಿ ಸೇಫ್ಟಿ ಇಂಟರ್ಲಾಕ್ಸ್ ಅನ್ನೋ ಟಾಪಿಕ್ನ ತೊಗೊಂಡಿದ್ದೀನಿ. ಸೊ ಒಂದು ಬಾಯ್ಲರ್ ಆಪ್ರೇಟರ್ಗಳಿಗೆ ಮಿನಿಮಮ್ ಯಾವ ಥರ ಸೇಫ್ಟಿ ಇಂಟರ್ಲಾಕ್ ಇರುತ್ತೆ, ಯಾವ ಥರ ಕೆಲಸ ಮಾಡುತ್ತೆ, ನಾವು ಅದನ್ನು ಯಾವ ಥರ ಚೆಕ್ ಮಾಡಬೇಕು, 15 ದಿವಸಕ್ಕೊಮ್ಮೆ ಅಥವಾ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಯಾವ ಥರ ಚೆಕ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ಆ ಒಂದು ವಿಷಯದ ಬಗ್ಗೆ ನಾನು ಈ ದಿನದ ಸ್ಟೀಮ್ ಬಾಯ್ಲರ್ ಟಾಪಿಕ್ನಲ್ಲಿ ತೊಗೊಂಡಿರೋದು. ಒಂದು ವಾರ ಆಯಿತು, ಯಾವುದೇ ಥರದ ವೀಡಿಯೋಸ್ ಮಾಡಿರಲಿಲ್ಲ, ನಾನು ಅಪ್ಲೋಡ್ ಮಾಡಿರಲಿಲ್ಲ ಚಾನಲಲ್ಲಿ. ನಾನು ಒಂದು ವೈಯಕ್ತಿಕ ಕೆಲಸದ ಮೇಲೆ ಊರಿಗೆ ಹೋಗಿದ್ದೆ. ನಿನ್ನೆಲ್ಲ ಮೊನ್ನೆ ಬಂದೆ, ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಶುರು ಮಾಡಿದ್ದೀನಿ ಈಗ. ಇದು ಒಂದು ಅಂದರೆ ಈಗ ನಿಮ್ಗೆಲ್ಲರಿಗೆ ಗೊತ್ತಲ್ವ, ಒಂದು ಬಾಯ್ಲರ್ ಬ್ಲಾಸ್ಟ್ ಆಗುತ್ತೆ ಅಂತ ನ್ಯೂಸ್ ಕೇಳ್ತೀವಿ ನಾವು. ಈ ಬಾಯ್ಲರ್ ಬ್ಲಾಸ್ಟ್ ಆಗೋದಕ್ಕೆ ಈ ನಾನು ಹೇಳ್ತಿರೋ ಒಂದು ಟಾಪಿಕ್ಸ್ ಇದಲ್ಲದೆ ಬೇರೆ ಎಲ್ಲ ಇರುತ್ತೆ. ಅದು ನಿಮ್ಮ ನಿಮ್ಮ ಬಾಯ್ಲರ್ಗಳಲ್ಲಿ ನೀವು ಏನಂತ ನೀವೇ ನಿರ್ಧಾರ ಮಾಡಬೇಕು. ನಾನು ಏನೇ ಒಂದು ಟಾಪಿಕ್ ಹೇಳಿದರೆ ಕಾಮನ್ ಆಗಿ ಎಲ್ರಿಗೂ ಒಂದೇ ಇರೋ ಥರ ಹೇಳಿರ್ತೀನಿ. ಅದಲ್ಲದೆ ಬೇರೆ ಕಾರಣಗಳು, ರೀಸನ್ಗಳು ಅಥವಾ ಇರ್ಬೋದು, ಇರುತ್ತೆ. ಸೊ ಅದೇ ಒಂದು ವಿಷಯದ ಮೇಲೆ ನಾನು ಇವತ್ತು ಸೇಫ್ಟಿ ಇಂಟರ್ಲಾಕ್ ಅನ್ನೋ ಒಂದು ಟಾಪಿಕ್ ಮೇಲೆ ಬಾಯ್ಲರ್ದು ಏನೇನು ಇರುತ್ತೆ ಅನ್ನೋದ್ರ ಬಗ್ಗೆ ತೊಗೊಂಡಿರೋದ್ರಿಂದ ಸ್ವಲ್ಪ ಈ ಒಂದು ಪಾಯಿಂಟ್ಸ್ಗಳು ನಿಮ್ಮ ಬಾಯ್ಲರಲ್ಲಿ ಇದಾವ ಇಲ್ಲ, ಇದ್ದರೆ ವೆರಿ ಗುಡ್, ಇಲ್ಲ ಅಂತಂದರೆ ದಯವಿಟ್ಟು ನಿಮ್ಮ ಮ್ಯಾನೇಜರ್ಗೆ ಹೇಳಿ, ಸರ್ ಈ ಥರ ಸೇಫ್ಟಿ ಇಂಟರ್ಲಾಕ್ ಬಾಯ್ಲರಲ್ಲಿ ಇರಬೇಕು, ನಾವು ಮಾಡೋಣ ಅದನ್ನು ಅಂತ ನೀವೇ ಹೇಳಬೇಕು ಅವರಿಗೆ. ಆವಾಗಲೇ ಸ್ವಲ್ಪ ನಿಮಗೆ ನೆಮ್ಮದಿ. ಇಲ್ಲಾಂದರೆ ಏನಾಗುತ್ತೆ, ಬ್ಲಾಸ್ಟ್ ಆಗುತ್ತೆ. ಬ್ಲಾಸ್ಟ್ ಆದರೆ ಏನಾಗುತ್ತೆ, ಸುತ್ತಮುತ್ತಲಿರೋ ಜನಗಳಿಗೆಲ್ಲ ಅಪಾಯ ಆಗುತ್ತೆ. ಆ ಥರ ಮಾಡೋದು ನಮ್ಮದು ಕರ್ತವ್ಯ, ಮೀನ್ಸ್ ನಮ್ಮ ಕೆಲಸ ಅಲ್ಲ ಅದು. ನಾನು ಹೇಳ್ತಿರೋ ಒಂದು ಟಾಪಿಕ್ ಏನಪ್ಪ ಅಂತಂದರೆ ಬಾಯ್ಲರ್ ಸೇಫ್ಟಿ ಇಂಟರ್ಲಾಕ್ ಬಗ್ಗೆ ಏನೆಲ್ಲ ಇರಬೇಕು, ಏನೆಲ್ಲ ಇದೆ ಅನ್ನೋದು ನೀವು ಚೆಕ್ ಮಾಡ್ಕೊಳ್ಳಿ. ಇರೋದನ್ನು ನಾನು ಹೇಳ್ತೀನಿ, ಇರಬೇಕು ಅಂತಲೂ ಹೇಳ್ತೀನಿ, ಇಲ್ಲ ಅಂತಂದರೆ ನೀವು ಚೆಕ್ ಮಾಡ್ಕೊಳ್ಳಿ, ಸರಿನಾ? ನಂಬರ್ 1, ಯಾವುದೇ ಬಾಯ್ಲರಲ್ಲಿ ನಂಬರ್ 1 ಹೈ ಪ್ರೆಷರ್ ಕಟ್ ಆಫ್ ಅಂತ ಹೇಳ್ತಾರೆ. ನಾರ್ಮಲಿ ಇದು ಪ್ಯಾಕೇಜ್ ಬಾಯ್ಲರಲ್ಲಿ ಇರುತ್ತೆ, ಹೈ ಪ್ರೆಷರ್ ಬಾಯ್ಲರಲ್ಲಿ ಇರಲ್ಲ. ಹೈ ಪ್ರೆಷರ್ ಬಾಯ್ಲರಲ್ಲಿ ಏನಾಗುತ್ತೆ, ಸ್ಟಾರ್ಟಪ್ ವೆಂಟ್ ಇರುತ್ತೆ ಅಥವಾ ಫೀಡರ್ ಕಡಿಮೆ ಮಾಡ್ಕೋತಾರೆ DCS operator ಇರೋದ್ರಿಂದ. ಬಟ್ ಪ್ಯಾಕೇಜ್ ಆರ್ ಪ್ರಾಸೆಸ್ ಬಾಯ್ಲರಲ್ಲಿ ಏನಾಗುತ್ತೆ, ಪ್ರೆಷರ್ ಜಾಸ್ತಿ ಆದಾಗ ಬಾಯ್ಲರ್ ಆಫ್ ಆಗುತ್ತೆ, ತಿರ್ಗಾ ಕಡಿಮೆ ಆದಾಗ ಆನ್ ಆಗುತ್ತೆ. ಆಟೋ ಕಟ್ ಆಫ್ ಅಂತ ಹೇಳ್ತೀವಲ್ವ, ಅದಕ್ಕೆ ಹೈ ಪ್ರೆಷರ್ ಕಟ್ ಆಫ್ ಅಂತ ಹೇಳ್ತಾರೆ. Suppose example 10.55 kg per centimetre square boiler design pressure ಇರುತ್ತೆ. ನಾನು 8.5ರಿಂದ 9.5, 8.5 to 9.5 kg per centimetre square boiler ನಡೆಸ್ತೀನಿ. ಆ 9.55 kg per 9.5 kg per centimetre ಸ್ಕ್ವೇರಲ್ಲಿ of ಆಗುತ್ತಲ್ವ, ಅದೇ high pressure cut off. Clear? So high pressure cut off ಅಂತಂದರೆ ನಿಮಗೆ ಗೊತ್ತಿರಬೇಕು, ಪ್ರೆಷರ್ ಜಾಸ್ತಿ ಆದಾಗ ಬಾಯ್ಲರ್ ಆಫ್ ಆಗಬೇಕು. ಕ್ಲಿಯರ್? ನಂಬರ್ 2, Furnace, sorry, number 2, steam drum level water level very very low ಅಥವಾ steam drum water level very low low ಈ ಥರನೂ ಹೇಳ್ತಾರೆ. ಅಂದರೆ ನಿಮಗೆ ಡ್ರಮ್ ಲೆವೆಲ್ ಮೇಂಟೈನ್ ಮಾಡಬೇಕಾಗಿರೋದು 45ಯಿಂದ 55 ಒಳಗಡೆ, 50 ಅಂತ ಹೇಳ್ಕೊಳ್ಳಿ. ನಿಮಗೆ 30 ಬಂದಾಗ ಲೋ ಅಲಾರಮ್ ಬರುತ್ತೆ, 20 ಬಂದಾಗ 20% ಬಂದಾಗ ವೆರಿ ವೆರಿ ಲೋ ಅಲಾರಮ್ ಬರುತ್ತೆ, ಅಂದರೆ ಟ್ರಿಪ್ ಆಗುತ್ತೆ ಬಾಯ್ಲರು. ಸೊ ಎರಡನೇ ಮುಖ್ಯವಾದ ಡ್ರಮ್ ಲೆವೆಲ್ ಬಗ್ಗೆ ನಿಮಗೆ ಗೊತ್ತಿರಬೇಕು. Safety interlock, drum level water drum, steam drum water level very very low ಅಂತ ಬಂದರೆ ಬಾಯ್ಲರ್ ಟ್ರಿಪ್ ಆಗಲೇಬೇಕು. ಆಗಿಲ್ಲ ಅಂತಂದರೆ ನಿಮ್ಮದು ಸೇಫ್ಟಿ ಇಂಟರ್ಲಾಕ್ ಕೆಲಸ ಮಾಡ್ತಾ ಇಲ್ಲ, ಇಮ್ಮಿಡಿಯೇಟಾಗಿ ನಿಮ್ಮ ಮ್ಯಾನೇಜರ್ಗೆ ಹೇಳ್ಬಿಡಿ. ಕ್ಲಿಯರ್? ಅದ್ರ ಜೊತೆಗೆ ಮೋಬ್ರ ಬಗ್ಗೆನೂ ಗೊತ್ತಿರಬೇಕು ನಿಮಗೆ. ಡ್ರಮ್ ಲೆವೆಲ್ ವೆರಿ ಲೋ ಆಗೋದು ಹೆಂಗೆ ಪ್ಯಾಕೇಜ್ ಬಾಯ್ಲರಲ್ಲಿ ಅಂತಂದರೆ, ಮ್ಯಾಗ್ನೆಟಿಕ್ ಸ್ವಿಚ್ ಇರುತ್ತೆ, ಡ್ರಮ್ ಲೆವೆಲ್ 50 ಮೇಂಟೈನ್ ಆಗ್ತಾ ಇರುತ್ತೆ, 30 ಬಂದಾಗ ಲೋ ಅಲಾರಮ್ ಬರುತ್ತೆ, 20 ಬಂದಾಗ ಮ್ಯಾಗ್ನೆಟಿಕ್ ಸ್ವಿಚ್ 20%ಗೆ ಬಂದಾಗ ಟ್ರಿಪ್ ಆಗುತ್ತೆ ಬಾಯ್ಲರ್. ಇದೇ ಥರ ನಿಮಗೆ ಎರಡು ಗೊತ್ತಿರಬೇಕು, ಒಂದು ಟ್ರಾನ್ಸ್ಮಿಟರ್ ಅಥವಾ ಮೋಬ್ರೆ. ಇವೆರಡೇ ನಮಗೆ ಬಾಯ್ಲರ್ ಡ್ರಮ್ಮಲ್ಲಿ ವಾಟರ್ ಲೆವೆಲ್ಲು ಅಥವಾ ಸ್ಟೀಮ್ ಪ್ರೆಷರ್ನ ಹೇಳೋದು. ವಾಟರ್ ಡ್ರಮ್ ವಾಟರ್ ಲೆವೆಲ್ ಕಡಿಮೆ ಆಗೋದು ರೀಸನ್ ನಿಮಗೆ ಗೊತ್ತು. ಫೀಡ್ ಪಂಪ್ ಟ್ರಿಪ್ ಆದಾಗ ಅಥವಾ ಡಿಏರೇಟರಲ್ಲಿ ನೀರಿಲ್ದಾಗ ಅಥವಾ ಫೀಡ್ ಪಂಪ್ ಏರ್ಲಾಕ್ ಆದಾಗ. ಇದನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಎರಡನೇ ಸೇಫ್ಟಿ ಟ್ರಿಪ್ಪಿಂಗ್ ಇಂಟರ್ಲಾಕ್ ಯಾವುದು? Water drum, steam drum water level very very low, ನೆನಪಿರಲಿ. Number 1 high pressure cut off, number 2 steam drum water level very very low. Number 3 ತಗೊಳ್ಳಿ ಈಗ, ಸ್ಟಾಕ್ ಟೆಂಪ್ರೇಚರ್ ವೆರಿ ಹೈ ಅಂತ ಹೇಳ್ತಾರೆ. ಸ್ಟಾಕ್ ಟೆಂಪ್ರೇಚರ್ ಅಂತಂದರೆ chimney inlet furnace temperature means flue gas temperature, chimney inlet flue gas temperature stack temperature ಅಂತ ಹೇಳ್ತಾರೆ. ವೆರಿ ಹೈ, ಅದು ನಾರ್ಮಲಿ 250 ಡಿಗ್ರಿ ಸೆಂಟಿಗ್ರೇಡ್ಗಿಂತ ಜಾಸ್ತಿ ಹೋದರೆ ಬಾಯ್ಲರ್ ಟ್ರಿಪ್ ಆಗಬೇಕು ಅಂತಂದರೆ 250 ಏನಕ್ಕೆ ಹೋಗುತ್ತೆ ಅಂತಂದರೆ ಹೀಟ್ ಟ್ರಾನ್ಸ್ಫರ್ ಸರಿಯಾಗಿ ಆಗಿಲ್ಲ ಅಂತಂದರೆ. ಹೀಟ್ ಟ್ರಾನ್ಸ್ಫರ್ ಎಲ್ಲಿ ಸರಿಯಾಗಿ ಆಗಲ್ಲ? ಒಂದು ಫರ್ನೆಸಲ್ಲಿ, ಒಂದು APHಲ್ಲಿ, ಒಂದು ಎಕನಾಮೈಸರಲ್ಲಿ. ಎಲ್ಲಿ ನಿಮಗೆ ಸರಿಯಾಗಿ ಹೀಟ್ ಟ್ರಾನ್ಸ್ಫರ್ ಆಗಿಲ್ಲ, ಆ್ಯಶ್ ಪಾರ್ಟಿಕಲ್ಸ್ ಎಲ್ಲ ಚೋಕ್ ಆಗಿದೆ, ಫುಲ್ಲು ಒಂದು ಟ್ಯೂಬ್ ಸರ್ಫೇಸ್ ಮೇಲೆ ಲೇಯರ್ ಆಗಿ ಕೂತಿರುತ್ತಲ್ಲ, ಆವಾಗ ನಿಮಗೆ ಇದಾಗಲ್ಲ, ಏನು ಹೀಟ್ ಟ್ರಾನ್ಸ್ಫರ್ ಸರಿಯಾಗಿ ಮೀನ್ಸ್ ಎಫಿಷಿಯೆಂಟಾಗಿ ಆಗಲ್ಲ. ಆಗ ಏನಾಗುತ್ತೆ ನಿಮಗೆ ಫ್ಯೂಯಲ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅದನ್ನು ಕಡಿಮೆ ಮಾಡಲಿಕ್ಕೆ ಸ್ಟಾಕ್ ಟೆಂಪ್ರೇಚರ್ ವೆರಿ ಹೈದು ಒಂದು ಟ್ರಿಪ್ಪಿಂಗ್ ಇಂಟರ್ಲಾಕ್ ಇಟ್ಟಿರ್ತಾರೆ ಬಾಯ್ಲರಲ್ಲಿ, ಪ್ಯಾಕೇಜ್ ಕಮ್ ಪ್ರೊಸೆಸ್ ಬಾಯ್ಲರಲ್ಲಿ ನಾನು ಹೇಳ್ತಾ ಇರೋದು. Even furnace temperature, furnace pressure, high pressure ಬಾಯ್ಲರಲ್ಲಿ ಇಟ್ಟಿರ್ತಾರೆ, ಅದು ಮುಂದಿನ ಲೈನಲ್ಲಿ ಹೇಳ್ತೀನಿ ನಾನು. ಸೊ ನಿಮಗೆ ಮೂರನೇ ಸೇಫ್ಟಿ ಇಂಟರ್ಲಾಕ್ ಏನಂತ ಹೇಳಬೇಕು? Stack temperature very very high, clear, 250 degree centigrade. Steam drum water level ಎಷ್ಟು? 20%. High pressure cut off ಅದು ಡಿಪೆಂಡ್ಸ್ ಆನ್ ಡಿಸೈನ್ ಪ್ರೆಷರ್ಗೆ ಆನ್ ಆಫ್ ಯಾವಾಗ ಆಗಬೇಕಂತ ಅದು ನೀವು ಡಿಸೈಡ್ ಮಾಡ್ಕೋಬೇಕು. ಆಫ್ ಆಗೋದೇ high pressure cut off.
ನೆಕ್ಸ್ಟ್, ಹೈ ಪ್ರೆಷರ್ ಬಾಯ್ಲರಲ್ಲಿ ಅಲ್ಲದೆ ಇನ್ನೂ ಕೆಲವು ಇರ್ತವೆ. ಆಕ್ಸಿಜನ್ ಪರ್ಸೆಂಟೇಜ್ ವೆರಿ ಲೋ ಅಥವಾ very high, furnace pressure very low ಅಥವಾ ವೆರಿ ಹೈ. ಫರ್ನೇಸ್ ಪ್ರೆಷರ್ ಅಂತಂದರೆ ಫರ್ನೇಸ್ ಡ್ರಾಫ್ಟ್. ನಾವು -5 millimetre of water column maintain ಮಾಡ್ತೀವಲ್ವ high pressure ಬಾಯ್ಲರಲ್ಲಿ, back pressure ಆಗದೆ ಇರಲಿಕ್ಕೆ. ಅದು ಅಂದರೆ -25 mmWC very high, +25 mmWC very low. So ಇದು ಪ್ಲಸ್ಸಲ್ಲಿ ಹೋದರೆ 25 mmWC ಹೋದರೆ ಟ್ರಿಪ್ ಆಗಬೇಕು, -25 mmWC ಹೋದರೆ ಟ್ರಿಪ್ ಆಗಬೇಕು ಹೈ ಪ್ರೆಷರ್ ಬಾಯ್ಲರಲ್ಲಿ. ಆಕ್ಸಿಜನ್ ಪರ್ಸೆಂಟೇಜ್ ಅಂದರೆ ಓಟೋ ಅನಲೈಸರ್ ಅಂತ ಹೇಳ್ತಾರೆ. ಓಟೋ ಅನಲೈಸರ್ ಎಲ್ಲೆಲ್ಲಿ ಫಿಕ್ಸ್ ಮಾಡಿರ್ತಾರಲ್ವ, ಅಲ್ಲಿ ಫ್ಯೂಯಲ್ಗೆ ಒಂದೊಂದು ಫ್ಯೂಯಲ್ಗೆ ಒಂದೊಂದು ನಿಮಗೆ ಓಟೋ ಅನಲೈಸರ್ ಇರುತ್ತೆ. ಅಂದರೆ 2%, 3%, 4%, 5% ಈ ಥರ ಇರುತ್ತೆ. ಯಾವ ಫ್ಯೂಯಲ್ಗೆ ಎಷ್ಟೆಷ್ಟು ಮಿನಿಮಮ್ ಇರಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಅದೇ ಪ್ರಕಾರವಾಗಿ ಅದನ್ನು ಟ್ರಿಪ್ಪಿಂಗ್ ಇಂಟರ್ಲಾಕ್ ಇಟ್ಟಿರ್ತಾರೆ. ಎಲ್ಲರೂ ಇಟ್ಟಿರಲ್ಲ ಇದನ್ನು, ತುಂಬ ಸೊಫಿಸ್ಟಿಕೇಟೆಡ್ ಬಾಯ್ಲರಲ್ಲಿ ಮಾತ್ರ ಇಟ್ಟಿರ್ತಾರೆ. ಸೊ ಆಕ್ಸಿಜನ್ ಪರ್ಸೆಂಟೇಜ್ ಬಗ್ಗೆ ಗೊತ್ತಾಯಿತು. ಈಗ ನಿಮಗೆ ಯಾವ ಥರ ಮಿನಿಮಮ್ ಕಾಮನ್ ಸೆನ್ಸ್ ಅಂದರೆ ಮಿನಿಮಮ್ ಸೆನ್ಸ್, ಮಿನಿಮಮ್ ಪಾಯಿಂಟ್ಸ್ ಏನೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಇರೋದು ಈಗ. Next, ID fan, FD fan, PA fan, SA fan, ಯಾವುದೇ ಒಂದು ಫ್ಯಾನ್ ಟ್ರಿಪ್ ಆದರೆ ಬಾಯ್ಲರಲ್ಲಿ ಹೆಚ್ಚು ಕಮ್ಮಿ ಆದರೆ ಬಾಯ್ಲರ್ ಟ್ರಿಪ್ ಆಗಬೇಕು ಸೇಫ್ಟಿಗೋಸ್ಕರ ಅನ್ನೋದೊಂದು ಪಾಯಿಂಟು. ಕ್ಲಿಯರ್? ಯಾವುದೇ ಫ್ಯಾನ್ ಇವಾಗ ಸಪೋಸು ಪ್ರೊಸೆಸ್ ಬಾಯ್ಲರಲ್ಲಿ ತೊಗೊಂಡ್ರೆ FD ಇರುತ್ತೆ, ಇಲ್ಲ ID ಇರುತ್ತೆ. ಟ್ರಿಪ್ ಆದರೆ ಬಾಯ್ಲರ್ ಟ್ರಿಪ್ ಆಗಬೇಕಂತ ಇರುತ್ತೆ. ಅದೇ ಹೈ ಪ್ರೆಷರ್ ಬಾಯ್ಲರಲ್ಲಿ PA fan, SA fan, ID fan, FD fan. Main important ಏನಂದರೆ ID plus FD important ಯಾವುದೇ ಬಾಯ್ಲರಲ್ಲಿ. ಇವುಗಳು ಟ್ರಿಪ್ ಆದರೆ ಬಾಯ್ಲರ್ಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಬಾಯ್ಲರ್ ಟ್ರಿಪ್ ಮಾಡಲಿಕ್ಕೆ ಇಂಟರ್ಲಾಕ್ಸ್ ಇಟ್ಟಿರ್ತಾರೆ. ನೆಕ್ಸ್ಟ್ ಎಷ್ಟಾಯಿತು? ಐದಾಯಿತು. ಆರನೇದು ನೀವು ಒಂದು ನಿಮಿಷ, FBC ಬಾಯ್ಲರಲ್ಲಿ ಬೆಡ್ ಟೆಂಪ್ರೇಚರ್ ಅಂತ ಹೇಳ್ತೀವಲ್ಲ, ಆ ಬೆಡ್ ಟೆಂಪ್ರೇಚರ್ ಜಾಸ್ತಿ ಆಗೋದ್ರಿಂದ ಕಡಿಮೆ ಆಗೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಜಾಸ್ತಿ ಆದರೆ ಏನಾಗುತ್ತೆ? ಕ್ಲಿಂಕರ್ ಆಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಬಾಯ್ಲರ್ ಟ್ರಿಪ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಕೆಲವು ಟ್ರಿಪ್ಪಿಂಗ್ ಇಂಟರ್ಲಾಕ್ಸ್ ಇಟ್ಕೋತಾರೆ, ಇಲ್ಲ ಕೆಲವರು ಬೈಪಾಸ್ ಮಾಡ್ತಾರೆ. ದಯವಿಟ್ಟು ಸ್ನೇಹಿತರೆ, ನಿಮ್ಮ ಮ್ಯಾನೇಜ್ಮೆಂಟಿಗೆ ಹೇಳಿ, ನಿಮ್ಮ ಮ್ಯಾನೇಜರ್ಗೆ ಹೇಳಿ, ರಿಕ್ವೆಸ್ಟ್ ಮಾಡಿ, ಕೈ ಮುಗಿದು ಕೇಳ್ಕೊಳ್ತೀನಿ, ಯಾವುದೇ ಬಾಯ್ಲರಲ್ಲಿ ಸೇಫ್ಟಿ ಇಂಟರ್ಲಾಕ್ಸ್ ಅನ್ನುವ ಪ್ಯಾರಾಮೀಟರ್ಗಳು ಬೈಪಾಸ್ ಮಾಡಲೇಬಾರ್ದು. ಮಾಡಿದ್ದೀರಾ ಅದು ನಿಮಗೆ ಪ್ರಾಬ್ಲಮ್, ನಿಮಗೆ ಕುತ್ತು, ನಿಮಗೆ ತೊಂದರೆ ಕೊಡೋದು ಅದು. ದಯವಿಟ್ಟು ಮಾಡಬೇಡಿ. ಯಾವುದೇ ಬಾಯ್ಲರ್ಗಳಲ್ಲಿ ಸೇಫ್ಟಿ ಇಂಟರ್ಲಾಕ್ನ ಬೈಪಾಸ್ ಮಾಡಬೇಡಿ. ಸೊ ನಾನೀಗ ಒಂದೊಂದು ಒಂದೊಂದು ಹೇಳ್ತಾ ಬರ್ತೀನಿ. ಈಗ ನಿಮಗೆ ಯಾವ್ಯಾವ ಸೇಫ್ಟಿ ಇಂಟರ್ಲಾಕ್ ಅಂತ ನಾನು ನಿಮಗೆ ಒಂದೊಂದು ಒಂದೊಂದು ಎಕ್ಸ್ಪ್ಲೇನ್ ಮಾಡಿರೋದ್ರಿಂದ ಇನ್ನೊಂದು ಸಾರಿ ರಿವೈಸ್ ಮಾಡ್ತೀನಿ, ನೆನ್ಪಿಟ್ಕೊಳ್ಳಿ, ನೋಡ್ಕೊಳ್ಳಿ. ಯಾವುದಪ್ಪ ಫಸ್ಟ್ ನಂಬರ್ 1 ಸೇಫ್ಟಿ ಇಂಟರ್ಲಾಕ್ ಯಾವುದು? High pressure cut off. Boiler ಪ್ರೆಷರಲ್ಲಿ boiler steam pressure ಜಾಸ್ತಿ ಆದರೆ ಬಾಯ್ಲರ್ ಆಫ್ ಆಗಬೇಕು ಅನ್ನೋದು. ನಾನು ಈ ಮೂಲೆಗೆ ಒಂದು ಪಿಕ್ಚರ್ ಇಟ್ಟಿರ್ತೀನಿ, ನಿಮಗೆ ಈಸಿ ಆಗಲಿ ಅಂತ ಅರ್ಥ ಆಗಲಿಕ್ಕೆ ಇಲ್ಲಿ ಮೇಲೆ ಇಟ್ಟಿದ್ದೀನಿ ನಾನು, ಇಲ್ಲೊಂದು ಸ್ವಲ್ಪ ನೋಡ್ಕೊಳ್ಳಿ ನೀವು.
Next, number 1, high pressure cut off. Number 2 ಬಂದ್ಬಿಟ್ಟು steam drum water level very very low. Number 3, stack temperature very high. Number 4, FD ಅಥವಾ ID fan trip ಆದರೆ ಬಾಯ್ಲರ್ ಟ್ರಿಪ್ ಆಗಲಿ ಅನ್ನೋದು. ನಂಬರ್ 5, ಆಕ್ಸಿಜನ್ ಪರ್ಸೆಂಟೇಜ್ ಹೆಚ್ಚಾದರೆ ಕಡಿಮೆ ಆದರೆ ಟ್ರಿಪ್ ಆಗಲಿ ಅನ್ನೋದು. Furnace pressure very high very low trip ಆಗಲಿ, ಬಾಯ್ಲರ್ ಟ್ರಿಪ್ ಆಗಲಿ ಅನ್ನೋದು. ಫೀಡ್ ಪಂಪ್ ಟ್ರಿಪ್ ಆದರೆ ಬಾಯ್ಲರ್ ಟ್ರಿಪ್ ಆಗಲಿ ಅನ್ನೋದು. ID, FD, PA, SA ಯಾವುದೇ ಒಂದು ಫ್ಯಾನ್ ಆದರೂ ಬಾಯ್ಲರ್ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಬಾಯ್ಲರ್ ಟ್ರಿಪ್ ಆಗಲಿ ಅನ್ನೋದು. ನೆಕ್ಸ್ಟ್, ಬೆಡ್ ಟೆಂಪ್ರೇಚರ್ ಜಾಸ್ತಿ ಆದರೆ ಅಥವಾ ಕಡಿಮೆ ಆದರೆ, ಜಾಸ್ತಿ ಆದ್ರೇ ಟ್ರಿಪ್ ಆಗ್ತದೆ, ಕಡಿಮೆ ಆದರೆ ಏನು ಪ್ರಾಬ್ಲಮ್ ಇಲ್ಲ, ನೀವು ಬಾಯ್ಲರ್ ಮತ್ತು ಪಿಕಪ್ ಮಾಡ್ಬೋದು ಪ್ರೆಷರ್ನ. ಜಾಸ್ತಿ ಆದರೆ ಕ್ಲಿಂಕರ್ ಆಗುತ್ತಲ್ವ, ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಈ ಥರ. ಸ್ನೇಹಿತರೆ, ನಿಮಗೆ ಕನ್ನಡದಲ್ಲಿ ಟೈಪ್ ಮಾಡಿದ್ದೀನಿ ನಾನು, ಈ ಮೂಲೆಗೆ ಒಂದು ಪಿಕ್ಚರ್ ಇಟ್ಟಿದ್ದೀನಲ್ವಾ, ಇಂಗ್ಲೀಷಲ್ಲಿ ಇದೆ, ಕನ್ನಡದಲ್ಲಿ ಇದೆ. ನಿಮಗೆ ಅರ್ಥ ಆಗಲಿ ಅಂತ ನಾನು ಕನ್ನಡದಲ್ಲಿ ತುಂಬ ಸಮಯ ತೊಗೊಂಡು ಟೈಪ್ ಮಾಡಿ ಇಟ್ಟಿರೋದು. ಸೇಫ್ಟಿ ಇಂಟರ್ಲಾಕ್ ಅಂತಂದರೆ ನಮ್ಮ ಒಂದು ಸುರಕ್ಷತೆಗೋಸ್ಕರ ಬಾಯ್ಲರ್ನಲ್ಲಿ ಮಾಡಿರುವ ಅಳವಡಣೆ ಅಥವಾ ಜೋಡಣೆ ಅಥವಾ ಏನು ಅನ್ಬೇಕು, ಲಾಜಿಕ್ಸ್ ಕೆಲಸ ಮಾಡಲಿ, ನಮ್ಗೆ ಒಳ್ಳೇದಾಗಲಿ ಅಂತ, ಮೀನ್ಸ್ ಬಾಯ್ಲರ್ಗೆ ಸೇಫಾಗಿ ರನ್ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಮಾಡಿರೋ ಒಂದು ಇಂಟರ್ಲಾಕ್ಸ್ ಇದು, ಅಂದರೆ ಒಂದು ಅರೇಂಜ್ಮೆಂಟ್ಸ್. ಇವುಗಳನ್ನು ಬೈಪಾಸ್ ಮಾಡಿದರೆ ಏನಾಗುತ್ತೆ? Suppose high pressure cut off bypass ಮಾಡಿದ್ರೆ ನೀವು, ಏ ಬೇಡ ನನಗೆ ಹೈ ಪ್ರೆಷರ್ ಹೋದ್ರು ಬಾಯ್ಲರ್ ಆಫ್ ಆಗೋದು ಬೇಡ, ನಾನು ಫ್ಯೂಯಲ್ನ ಕಮ್ಮಿ ಮಾಡ್ತೀನಿ, ಪ್ರೆಷರ್ನ ಡ್ರಾಪ್ ಮಾಡ್ತೀನಿ ಅಂತ ಏನಾದರೂ ಅನಿಸಿದರೆ ಏನಾಗುತ್ತೆ ಗೊತ್ತಾ? ಒಮ್ಮೊಮ್ಮೆ ಸೇಫ್ಟಿ ಕೆಲಸ ಮಾಡಲ್ಲ. ಸೇಫ್ಟಿ ವಾಲ್ ಕೆಲಸ ಮಾಡಿಲ್ಲ ಅಂದರೆ ಏನಾಗುತ್ತೆ? ಬ್ಲಾಸ್ಟ್ ಆಗುತ್ತೆ. ಅದು ನಮಗೆ ಬೇಕಾ? ಬೇಡ ತಾನೇ? ಸೊ ನಮ್ಮ ಸುರಕ್ಷತೆಯೂ ಇಂಪಾರ್ಟೆಂಟು, ಬಾಯ್ಲರ್ ಸುರಕ್ಷತೆಯೂ ಇಂಪಾರ್ಟೆಂಟು. ನಮ್ಮನ್ನೇ ನಂಬಿಕೊಂಡು ಮನೆಯಲ್ಲಿ ಕಾಯ್ತಾ ಇರ್ತಾರೆ, ಮನೆಗೆ ಬರ್ತಾರೆ ನಮ್ಮ ಯಜಮಾನ್ರು, ಮನೆಗೆ ಬರ್ತಾರೆ ನಮ್ಮ ತಮ್ಮ, ಅಣ್ಣ, ಅಕ್ಕ ಎಲ್ಲರೂ ಕಾಯ್ತಾ ಇರ್ತಾರಲ್ವಾ? ಸೊ ಅವ್ರಿಗೋಸ್ಕರ, ಅವ್ರ ಸುರಕ್ಷತೆಗೋಸ್ಕರ ದಯವಿಟ್ಟು ಸ್ನೇಹಿತರೆ, ಸೇಫ್ಟಿ ಇಂಟರ್ಲಾಕ್ನ ಬೈಪಾಸ್ ಮಾಡಬೇಡಿ. ಯಾವುದಾದ್ರೂ ಬಾಯ್ಲರಲ್ಲಿ ಬೈಪಾಸ್ ಮಾಡಿದಾರಾ ದಯವಿಟ್ಟು ಹೇಳಿ ನಿಮ್ಮ ಮ್ಯಾನೇಜರ್ಗೆ, ರಿಕ್ವೆಸ್ಟ್ ಮಾಡಿ ಅವ್ರಿಗೆ. ಸ್ವಲ್ಪ ದುಡ್ಡು ಖರ್ಚಾದರೆ ಚಿಂತೆ ಇಲ್ಲ, but important safety interlocks clear. ಇದಲ್ಲದೆ ನಮಗೆ ಸೇಫ್ಟಿಗೋಸ್ಕರ ಬಾಯ್ಲರಲ್ಲಿ ಏನೇನಿದೆ ಅಂತ ನಾನು ನಿಮಗೆ ಇನ್ನೊಂದು 2 ನಿಮಿಷದಲ್ಲಿ ಹೇಳ್ತೀನಿ. ಒಂದು ಫಿಸಿಬಲ್ ಪ್ಲಗ್ ಆಗ್ಬೋದು. ಪ್ರೋಸೆಸ್ ಬಾಯ್ಲರ್ ಅಥವಾ ಫೈರ್ ಟ್ಯೂಬ್ ಬಾಯ್ಲರಲ್ಲಿ ಏನಾಗುತ್ತೆ, ಡ್ರಮ್ ಲೆವೆಲ್ ಕಡಿಮೆ ಆದಾಗ ಫೈರ್ನ ಕಟ್ ಆಫ್ ಮಾಡುತ್ತೆ ಫಿಸಿಬಲ್ ಪ್ಲಗ್. ಯಾಕಂತಂದರೆ ಡ್ರಮ್ ಲೆವೆಲ್ ಕಡಿಮೆ ಆಯಿತು ಅಂತಂದರೆ ಟ್ಯೂಬ್ಗಿಂತ ಕಡಿಮೆ ಬಂದಾಗ ಸ್ಟೀಮ್ ಆಕ್ಯುಪೈ ಆಗುತ್ತೆ. ಆ ಸ್ಟೀಮ್ ಏನಾಗುತ್ತೆ, ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ನೀರಿನಗಿಂತ ಮೆಲ್ಟ್ ಆಗುತ್ತೆ. ಗ್ಲಾಸ್ ಮೆಟಲ್ ಫಿಸಿಬಲ್ ಪ್ಲಗ್ ಇರೋದು ತೂತು ಬೀಳುತ್ತೆ. ತೂತು ಬಿದ್ದಾಗ ಸ್ಟೀಮ್ ಪಾರ್ಟಿಕಲ್ಸ್ ಎಲ್ಲ ಫ್ಲೇಮ್ ಮೇಲೆ ಬಂದು ಫ್ಲೇಮ್ನ ಕಟ್ ಆಫ್ ಮಾಡುತ್ತೆ. ಅದು ಫಿಸಿಬಲ್ ಪ್ಲಗ್ ಕೆಲಸ. ಅಂದರೆ ಡ್ರಮ್ ಲೆವೆಲ್ ಲೋ ಆದಾಗ ಟ್ಯೂಬ್ಗಳನ್ನೆಲ್ಲ ಸೇವ್ ಮಾಡಲಿಕ್ಕೆ, ಬಲ್ಜ್ ಆಗಲಾರ್ದೆ ಇರಲಿಕ್ಕೆ ನೋಡಲಿಕ್ಕೆ ಫಿಸಿಬಲ್ ಪ್ಲಗ್ ಹೆಲ್ಪ್ ಮಾಡುತ್ತೆ. ಒಂದು ಮೋಬ್ರೆ, ಡ್ರಮ್ ಲೆವೆಲ್ ಲೋ ಆದಾಗ ಫೇರ್ ಟ್ಯೂಬ್ ಬಾಯ್ಲರಲ್ಲಿ ಮೋಬ್ರೇನು ಅದೇ ಥರ ಸೇಫ್ಟಿ ಇಂಟರ್ಲಾಕ್ ಆಗಿ ಕೆಲಸ ಮಾಡುತ್ತೆ. ಮೆಕ್ಯಾನಿಕಲ್ ಡಿವೈಸ್ ಹೇಳಬೇಕು ಅಂತಂತಂದರೆ ಸೇಫ್ಟಿ ವಾಲ್ವ್. ಸೇಫ್ಟಿ ವಾಲ್ವ್ ಒಂದು ಡ್ರಮ್ಗೆ ಎರಡು ಇರುತ್ತೆ, ಒಂದು ಪ್ರೈಮರಿ ಸೇಫ್ಟಿ ಅಥವಾ safety valve 1, safety valve 2, rear or front ಈ ಥರ ಹೇಳ್ತಾರೆ.
ಎರಡು ಸೇಫ್ಟಿ ವಾಲ್ವ್ಗಳನ್ನು ಅಟ್ಲೀಸ್ಟ್ ವಾರಕ್ಕೊಮ್ಮೆ ಪಾಪಪ್ ಮಾಡಿ. ಪಾಪಪ್ ಮಾಡಿದಾಗ ಸೀಟ್ ಮೇಲಿರೋ ರಸ್ಟ್ ಎಲ್ಲ ಹೊರಗಡೆ ಹೋಗ್ಬಿಡುತ್ತೆ. ಎಮರ್ಜೆನ್ಸಿ ಕಂಡೀಷನ್ಸಲ್ಲಿ ಬಾಯ್ಲರಲ್ಲಿ ಸೇಫ್ಟಿ ವಾಲ್ ಕೆಲಸ ಮಾಡುತ್ತೆ. ಎಷ್ಟು ಜನ ನೀವು ಸೇಫ್ಟಿ ವಾಲ್ನ ವಾರಕ್ಕೊಮ್ಮೆ ಪಾಪಪ್ ಮಾಡ್ತೀರಾ? ಈ ಥರ ಪಾಪಪ್ ಮಾಡಬೇಕಂತ ಅಂದ್ರೆ ಏನು? ಸ್ಟೀಮ್ನ ಹೊರಗಡೆ ಸ್ವಲ್ಪ ಪುಷ್ ಔಟ್ ಮಾಡೋದು ಅಲ್ವಾ? ಎಷ್ಟು ಜನ ಮಾಡ್ತೀರಾ? ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ನಮ್ಗೆ ಹೇಳಿ. ಆಮೇಲೆ ಯಾವ್ದಾವ್ದಾಯಿತು? ಫ್ಯೂಸಿಬಲ್ ಪ್ಲಗ್ ಆಯಿತು, ಮೊಬ್ರೆ ಆಯಿತು, ಸೇಫ್ಟಿ ವಾಲ್ವ್ ಆಯಿತು. ಇದಲ್ಲದೆ ನನ್ನ ಬಾಯ್ಲರ್ ಸೇಫಾಗಿ ನಡೀಲಿಕ್ಕೆ ಬೇರೆ ಏನಾದರೂ ಅರೇಂಜ್ಮೆಂಟ್ಸ್ ಇದ್ದರೆ ದಯವಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹೇಳಿರೋದೇ ಫೈನಲ್ ಅಲ್ಲ, ನಾನು ಮಿನಿಮಮ್ ಇಷ್ಟು ಇರಬೇಕು, ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದಲ್ಲದೆ ನಿಮ್ಮ ಬಾಯ್ಲರಲ್ಲಿ ಬೇರೆ ಬೇರೆ ಏನಾದರೂ ಟ್ರಿಪ್ಪಿಂಗ್ ಇಂಟರ್ಲಾಕ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಬೇರೆಯವ್ರಿಗೆಲ್ಲ ತಿಳಿಸೋಣ ನಾವು. ಸ್ನೇಹಿತರೆ, ತುಂಬ ದಿನಗಳ ನಂತರ, ಒಂದು ವಾರದ ನಂತರ ನಾನು ಚಾನಲ್ಗೆ ಮತ್ತೆ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಚಾನಲ್ ನಿಮಗೋಸ್ಕರ ಮಾಡಿರೋದು, ಕನ್ನಡದವ್ರಿಗೋಸ್ಕರ ಮಾಡಿರೋದು. ದಯವಿಟ್ಟು ಉಳಿಸ್ರಿ, ಬೆಳೆಸ್ರಿ ಅಂತ ಕೇಳ್ತಾ ಕೈ ಮುಗೀತಾ, ಏನೋ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ವೀಡಿಯೋಗಳನ್ನ ಅಪ್ಲೋಡ್ ಮಾಡಲಿಕ್ಕೆ ನನಗೆ ಸಹಾಯ ಆಗುತ್ತೆ. ನಂದು ಒಂದೇ ಒಂದು ರಿಕ್ವೆಸ್ಟು, ಕನ್ನಡದ ಇಂಗ್ಲೀಷಲ್ಲಿ ಏನಾದರೂ ಇದ್ದಾಗ ನಿಮಗೆ ಅರ್ಥ ಆಗಿಲ್ಲ ಅಂತಂದರೆ ಅದನ್ನೇ ನನಗೆ ಇಂಗ್ಲೀಷಲ್ಲಿ ಹೇಳಿ, ಏನು ಸರ್ ಇದ್ರ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ. ನಾನು ನಿಮ್ಗೆ ಎಲ್ಲರಿಗೂ ಅರ್ಥ ಆಗಲಿ ಅಂತ ನಂದೊಂದು ಡೈಲಿ 1 ಅವರ್ ಇಲ್ಲ 2 ಅವರ್ಸ್ ನನ್ನ ಯೂಟ್ಯೂಬ್ ವೀಡಿಯೋಗಳು ಮಾಡಲಿಕ್ಕೆ ಹೆಲ್ಪ್ ಆಗಲಿ ಅಂತ ಅನ್ನೋದಕ್ಕೆ ನಾನು ಮಾಡ್ತಾಯಿದ್ದೀನಿ. ಈ ಚಾನಲ್ನ ಉಳಿಸೋದು ಬೆಳೆಸೋದು ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆದ್ರೇ ಹೊಸ ಹೊಸ ವೀಡಿಯೋಗಳು ನಿಮ್ಮ ಕೈಗೆ ಸೇರೋದು. ನಾನು ಪ್ರತಿದಿನ ನಿಮಗೆ ಗ್ರೂಪಲ್ಲಿ, ವಾಟ್ಸಪ್ ಗ್ರೂಪಲ್ಲಿ ಅಥವಾ ಲಿಂಕಲ್ಲಿ ಕಳಿಸಿ, ನೀವು ಲಿಂಕ್ ಏನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿದ್ರೆ ನಿಮಗೂ ಇರಿಟೇಟ್ ಆಗುತ್ತಲ್ವ? ದಯವಿಟ್ಟು ಅರ್ಥ ಮಾಡ್ಕೋರಿ. ಅಂದರೆ ನಾನು ಇರಿಟೇಟ್ ಮಾಡುವಂಥ ವೀಡಿಯೋಗಳನ್ನ ಏನು ಮಾಡಿಲ್ಲ, ನಿಮ್ಗೆ ಹೆಲ್ಪ್ ಆಗಲಿ. ಒಂದು ಬಾಯ್ಲರ್ ಎಕ್ಸಾಮ್ಗೆ ಹೋಗೋ ಹುಡುಗ ಎಷ್ಟು ಕಾನ್ಫಿಡೆಂಟಿಂದ ಒಳಗಡೆ ಹೋಗಬೇಕು ಅನ್ನೋದ್ರ ಬಗ್ಗೆ ನಾನು ಟೀಚ್ ಮಾಡ್ತಾಯಿದ್ದೀನಿ ಬಿಟ್ಟರೆ ನಿಮ್ಮ ಸಮಯ ವ್ಯರ್ಥ ಮಾಡ್ತಾಯಿಲ್ಲ ನಾನು. ಕೆಲವರಿಗೆ ಇಂಟರ್ನೆಟ್ ಪ್ರಾಬ್ಲಮ್ ಇರುತ್ತೆ, ಕೆಲವರಿಗೆ ಮೊಬೈಲ್ ಇರಲ್ಲ, ಸ್ಮಾರ್ಟ್ಫೋನ್ ಇರಲ್ಲ. ನಾನು ಅದಕ್ಕೆ ವೀಡಿಯೋಗಳನ್ನು ಡೌನ್ಲೋಡ್ ಮಾಡಲಿಕ್ಕೆ ಆಪ್ಷನ್ ಕೊಟ್ಟಿದ್ದೀನಿ ನಾನು. ನೀವು ಇಂಟರ್ನೆಟ್ ಇದ್ದಾಗೆ ನೋಡ್ಬೇಕನ್ನೋದಿಲ್ಲ, ಒಂದು ಸರಿ ಡೌನ್ಲೋಡ್ ಮಾಡಿ ಇಟ್ಕೋರಿ ನೀವು ನಿಮ್ಮ ಮೊಬೈಲಲ್ಲಿ, ಸಮಯ ಬಂದಾಗ ನೋಡಿರಿ, ಅವ ನಿಮಗೆ ಹೆಲ್ಪ್ ಆಗುತ್ತೆ. ಒಂದಲ್ಲ ಒಂದು ದಿನ ಈ ನನ್ನ ವೀಡಿಯೋಗಳು ನಿಮಗೆ ಹೆಲ್ಪ್ ಆಗುತ್ತೆ, ನಾನು ಹೇಳ್ತಿದ್ದೀನಿ ಸ್ನೇಹಿತರೆ, ದಯವಿಟ್ಟು. ಸೊ ಸೇಫ್ಟಿ ಇಂಟರ್ಲಾಕ್ ಬಗ್ಗೆ ಮುಗೀತಲ್ವ, ಸೇಫ್ಟಿ ಇಂಟರ್ಲಾಕ್ಸ್ ಬಗ್ಗೆ ಆಯ್ತಲ್ವಾ? ಇದಲ್ಲದೆ ಬೇರೆ ಏನಾದರೂ ನಿಮ್ಮ ಬಾಯ್ಲರಲ್ಲಿ ಸೇಫ್ಟಿ ಇಂಟರ್ಲಾಕ್ ಇದ್ದರೆ ದಯವಿಟ್ಟು ತಿಳಿಸಿ ಕಾಮೆಂಟ್ ಬಾಕ್ಸಲ್ಲಿ ಅಂತ ತಿಳಿಸ್ತಾ ಜೈ ಹಿಂದ್, ನಮಸ್ಕಾರ.